ಮುಂಜಾನೆ ಎದ್ದು ಹುಡುಗರಿಗೆ ಸ್ಕೂಲ್ ಕಳಿಸ್ಬೇಕಂದ್ರ ಹುಡುಗರಿಗೆ ಥಂಡಿ ಬಿಡ್ತದತ್ರಿ, ಹೋಗಲ್ ಮಮ್ಮಿ ಅಂತವ. ಇವ್ ಎದ್ದ ಗಣಸುರಿ ಕೆಲ್ಸಿಗೆ ಹೋಗೋಣ ಥಂಡಿ ಬಿಡ್ತದ, ಇನ್ನೊಂದ್ ಜರ ಬಿಟ್ಟು ಹೋತಿನತ್ತವ. ಆದ್ರ ನಮ್ಮ ಹೆಣ್ಮಕ್ಳಿಗೆ ಥಂಡಿ ಹತ್ತಲ್ರಿ, ಯಾಕಂದ್ರ ನಾವ್ ಮಿಷನ್ ಇದ್ದೇವಲ್ಲ, ನಾವ್ ಮನುಷ್ಯ ಇದ್ದೀವಿ ಇಲ್ಲ. ಎಟ್ರ ಜೀವ ತಿಲ್ಲಗ ಜರ ಅದಕ್ಕ ಲಿಮಿಟ್ ಇರ್ತದ, ಲಿಮಿಟಾ ನೋಡ್ರ. ಮತ್ತ ನಮ್ ಹೆಣ್ಮಕ್ಳಿಗೆ ತಲಿ ಕೆಡಬಾರ್ದು, ಕೆಡ್ತಂದ್ರ ಇಂತ ಥಂಡ್ಯಾಗ ಮುಂಜಾನೆ ಎದ್ದು ಬಟ್ಟಿ ಬಾಂಡೆ ತೊಳಿತೇವತ್ತ, ನಿಮಗ್ ತೊಳೆದ್ ಎಟ್ರ ತಡ ನಮಗ. ನೋಡ್ರ ಮತ್ ವಿಚಾರ ಮಾಡ್ರಿ, ಇಲ್ಲದ್ ದಿಮಾಕ್ ಮಾಡ್ತಾರ ನೋಡಲ್ಲ ಕರೇನಿ.
ಲೋ ಎಂಟಗೊತ್ತಾ?
ಏನು?
50 ರೂಪಾಯಿ ದುಡ್ಡು ಬೇಕು ಅಂತ ಇಸ್ಕೊಂಡಲ್ಲ, ಕೊಡ್ಬೇಕು ಅನ್ನೋ ಜ್ಞಾನ ಇಲ್ಲ ನಿನಗೆ?
ಅಷ್ಟೇ ತಾನೇ, ಕೊಡ್ತೀನಿ ಬಿಡು. ತಗೋ 100 ರೂಪಾಯಿ, 50 ರೂಪಾಯಿ ಚೇಂಜ್ ಕೊಡು.
ತಕ ನಿನ್ನ 50 ರೂಪಾಯಿ. <laughs> ನನ್ನೇ ದಡ್ಡ ನನ್ನ ಮಗ ಅನ್ಕೊಂಡವನೇ, ನಾನು ಓದಿರೋದು ಇಂಗ್ಲಿಷ್ ಮೀಡಿಯಮ್.
ರೀ ಏನ್ರಿ, ಸೂಟಿ ಇದ್ದಾಗ ಒಂದ್ ಸ್ವಲ್ಪ ಮನಿ ಕೆಲಸ ಹೆಲ್ಪ್ ಆಗಿಲ್ಲ, ಬರೇ ಮೊಬೈಲು ಟಿವಿ ಅಂತಾನ ಕುಂದಿರ್ತೀರಲ್ಲ ನೀವು.
ಏ ನೀ ಚಂದದಿ ಅಂತೇಳಿ ಹೆಂಗ್ ಬೇಕು ಹಂಗ ಮಾತಾಡೋದನ?
ನಿಮಗೆ ಜಾಮೂನ್ ಇಷ್ಟ ಅಲ್ಲ, ತಡ್ರಿ ಈಗ ಹಾಕೊಂಬರ್ತೇನೆ, ತಡ್ರಿ ತಡ್ರಿ.
ರೋಗದ ವಿರುದ್ಧ ಹೋರಾಡಬೇಕು, ರೋಗಿಯ.
ಇವನೇನೋ ಡೌಟು ಡೌಟು ಅಂತ ತಲೆ ತಿಂತಿದ ನೋಡ್ ಸರ್.
ಏ ಏನ್ ಡೌಟ್ ಕೇಳೆ.
ಸರ್, ಪೊಲೀಸ್ ಕೆಲಸ ಸಿಕ್ಕಿಲ್ಲ ಅಂದ್ರೆ ಸಪರೇಟ್ ಆಗಿ ಪೊಲೀಸ್ ಸ್ಟೇಷನ್ ಇಡ್ಬೋದಾ?
ಅದ್ ಹೆಂಗ್ ಇಟ್ಕೊಂತೀಯ ಅಲ್ಲೇ?
ಮತ್ತೆ ಗೌರ್ಮೆಂಟ್ ಹಾಸ್ಪಿಟಲ್ ಇದ್ರು ಪ್ರೈವೇಟ್ ಹಾಸ್ಪಿಟಲ್ ಕಟ್ಕೊಂಡಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಇದ್ರು ಪ್ರೈವೇಟ್ ಸ್ಕೂಲ್ ಕಟ್ಕೊಂಡಿದ್ದಾರೆ. ಅದಕ್ಕೆ ನಾವ್ ಯಾಕೆ ಒಂದ್ ಪ್ರೈವೇಟ್ ಪೊಲೀಸ್ ಸ್ಟೇಷನ್ ಇಟ್ಕೊಂಬಾರ್ದು?
ಬಸ್ ಯಾಕ ಫ್ರೀ ಮಾಡ್ತೋ ಯಪ್ಪ ಸರ್ಕಾರ, ಬಸ್ ಯಾಕ ಫ್ರೀ ಮಾಡ್ತೋ ಯಪ್ಪ ಸರ್ಕಾರ, ಗೆಳತ್ಯರ ಕೂಡ ಎಂತಿ ನೋಡಕ ಹೋಗ್ಯಾಳ.
ಬಬ್ಲಿ, ಒಂದೊಳ್ಳೆ ದೆವ್ವದ ಮೂವಿ ಹಾಕೋ, ಸ್ನಾಕ್ಸ್ ಮಾಡ್ಕೊಂಬತ್ತೀನಿ.
ಹೌದಾ? ನಾನು ಹಾಕೋ ಮೂವಿ ನೀನೇ ಭಯ ಬಿದ್ದೋಗ್ಬಿಡ್ಬೇಕು, ಆ ತರದೊಂದು ಮೂವಿ ಹಾಕ್ತೀನಿ ಬಾ. ಸಿಂಧು ಸಿಂಧು, ದೆವ್ವ ಬರೋ ಮೂಮೆಂಟ್, ಬೇಗ ಬಾರೆ.
ಹಾ ಬಂದೆ ಬಂದೆ ಬಂದೆ. ಎಲ್ಲಿ?
ಅಲ್ಲಿ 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 ನೋಡೆ.
ದೋಸ್ತ, ಮಗಳು ಕೊಡೋ ಬಸ್ ಇದೇನು?
ಏ ಮಗಳು ಕೊಡ ಬಸ್ ಅಲ್ಲ ಅದು, ಮುಗುಳ್ ಕೊಡ ಬಸ್.
ಮಗಳು ಕೊಡೋ ಬಸ್ ಅವನ ಮಗಳು ಕೊಡ್ತಾರತ್ ಮಾಡಿದ್ದೇನೋ?
ಮುಗುಳ್ ಕೊಡ ಬಸ್ ಅದು.
ಸುಮ್ಮ ಮಗಳಿಗೆ ಕೊಟ್ರಂದ್ರ ಸುಮ್ಮ ಮಾಡ್ಕೊಂಡ್ ಶಟ್ಲ್ ಆಗ್ಬೇಕಂತ ಮಾಡಿದೆ ಹಿಂಗೆ. ಡ್ರೈವರ್, ಮಗಳು ಕೊಡ್ತೀರೇನ್ರಿ?
ಏ ಸರಿಯಾಗಿ ನಿಂತ್ಕೋ.
ಅಮ್ಮ, ನಿಮ್ಮಮ್ಮ ನಿನಗೆ ಹೊಡಿತಾ ಇದ್ರಾ?
ಹಾ, ಹೊಡಿತಾ ಇದ್ರು.
ಅವರಮ್ಮ ಅವ್ರಿಗೆ ಹೊಡಿತಾ ಇದ್ರಾ?
ಹಾ, ಹೊಡಿತಾ ಇದ್ರು.
ಓ, ಗೊತ್ತಾಯ್ತು.
ಏನ್ ಗೊತ್ತಾಯ್ತು?
ಇದು ವಂಶ ಪಾರಂಪರ್ಯದಿಂದ ಬಂದಿರೋ ಕಾಯಿಲೆ. ನಾನು ಮುಂದೆ ನನ್ನ ಮಗಳಿಗೆ ಹೊಡಿತೀನಿ ಅನ್ಸುತ್ತೆ.
ಏ, 2000 ರೂಪಾಯಿ ಕೊಡು ನನಗ, ಶಾಪಿಂಗ್ ಹೊಂಟಿ ನಾನು.
2000 2000 3000 ಕೇಳ್ದಾಗ ಒಮ್ಮೆ ಕೇಳ್ದಾಗ ಮಾಟ ಹಚ್ಚ ರೊಕ್ಕ ಇಲ್ಲ ನನ್ನ ಕಡೆನೆ.
ಅಯ್ಯ, ನನಗೆ ಹಂಗ ಕೊಡ್ಬೇಡ ನೀನು, ಸಾಲ ಕೊಡು, ನಿನ್ ಪಗಾರ ಆಗಿಂದ ವಾಪಸ್ ಕೊಡ್ತೀನಿ.
ನನ್ನ ಪಗಾರ ಆಗಿಂದ ನನಗೆ.
ದೋಸ್ತ, ಏನದು ಬೆಳಗದಲ್ಲ?
ಇದು ಹತ್ತಿ ಅದಲ್ಲೇ ಹತ್ತಿ.
ಮತ್ತೆ ಮಾಮ ಇಲ್ಲ?
ಹತ್ತಿ ಅಂದ್ರೆ ಅದು ಅಲ್ಲಲ್ಲಿ, ಆ ಹತ್ತಿ ಅಲ್ಲ, ಹಳ್ಳಿ ಹಳ್ಳಿ ಹಳ್ಳಿ
ಹಳ್ಳಿ ಸಿಟಿ ಅಲ್ಲಿ.
ಮನುಷ್ಯ ಎಂತ ದೊಡ್ಡ ವ್ಯಕ್ತಿನೇ ಇರ್ಲಿ, ಆದ್ರ ಹೆಣತಿ ಊರಾಗ ಹೆಣತಿ ಹೆಸರ ಮ್ಯಾಗೆ ಅವನಿಗೆ ಗುರುತು ಹಿಡಿತಾರ. ಅಯ್ಯವ ಪಿಂಕಿ ಗಂಡದನವ.
ಅಕ್ಕ, ನಾ ಕೆಲ್ಸ ಸುಟ್ಟಿ ಮಾಡ್ತೀನಿ.
ಯಾಕೋ?
ದೋಸ್ತನ್ ಮನ್ಯಾಗ ಲಗ್ನ ಅದ.
ಯಾರ್ದ ಲಗ್ನ?
ತುಳಸಿದು.
ಹಾಟಿಯ ಎಲ್ಲಿ ನಿಮ್ ದೋಸ್ತಂದ ನಾತೀನಿ ತುಳಸಿ ಲಗ್ನಕ್ ಸುಟ್ಟಿ ಮಾಡ್ತಿದಿ?
ನಮ್ ದೋಸ್ತನ್ ಸಾಲ ಅದ, ಮುಂದಿನ ವರ್ಷ ಆತನ್ ತಗೋ.
ನೀವೇನ್ ಲಗ್ನ ಆತೀರಿ? 30 ವರ್ಷ ದೇಣೆ ಮಾಡದ್ರಾಗ ಹೋಯ್ತು, ಇನ್ನು 30 ವರ್ಷ ತುಂಬಾರ್ದಾಗ ಹೋತದ ಹಾಟ್ಯಾಗ ಒಳೆ. ಆಡ್ಸಕತ್ರ ಮೊಬೈಲ್ದಾಗ ಹೊಡ್ಲಿಕತ್ತಣ ಬಟ್ಟ. ಇದೇ ಬಟ್ ಮೊಬೈಲ್ ಮ್ಯಾಗ ಆಡ್ಸದೆ ಯಾವ್ದಾರ ದೇವ್ರದ ಮಾಲ ಜಪಾಸಿದ್ರ ಅಂದ್ರ ಇಡ್ತಾನ. ದೇವ್ರ ಬಂದ ನಿಮ್ಮ ವರ ಕೊಡ್ತಿದ, ದೇಣೆನು ಮುಡಿಸ್ತಿದ, ಹೆಣ್ಣನು ಕೊಡ್ತಿದ. ನಾನು ಕುರ್ಸಾಲ್ಯಾಗೊಳೆ.
ಅಕ್ಕ, ಎಟ್ರೇನ್ ಸೆಟ್ ಮಾಡ್ತಿ?
ಇನ್ಸೆಟ್ ಮಾಡ್ಲಾ ನಿಮ್ಗೆ ಆರತಿ ಮಾಡ್ಬೇಕು. ಹಗ್ಗದ ಕುರ್ಸಾಲೆಗಳ ವೈದ್ಯಕೇಶೇಂದ್ರ ಆರತಿ ಮಾಡಿದ್ರ ಒಂದ್ 50 ರೂಪಾಯಿ ಇಡಲ್ಲ ತಾಟ್ನಾಗ. ನಿಮ್ದೇ ತರದ ಆಯ್ತು ನಿಮ್ ಕೆಸಬಾಗ ತಂದ ಅಣಮದ್ದೆ ಅಂದಾಗ ಇಲ್ಲಿ ನಿಮ್ಕಿತ ಹೊಲ್ದಾಗ ಕಸ ತೆಗಿಯೋರ್ ಚಲೋ ಹೆಣ್ಮಕ್ಳು ತಿಂಗಳಿಗೆ 12,000 ರೂಪಾಯಿ ಹಾಕೋತಾರ. ನೀವು 20-30 ಸಾವಿರ ರೂಪಾಯಿ ಎಲ್ಲಿ ಇಡ್ತೀರಿ ಮಣ್ಣಾಗ? 1 ರೂಪಾಯಿ ತೋರ್ಸಲ್ಲ ಅಕ್ಕ ತಂಗ್ಯಾರಿಗೆ. ನಮಗ್ ಬಿಡು, ನಿಮ್ಮ ಅವ್ವ ಅಪ್ಪಗಾರ ತೋರ್ಸು. ನಿಮಗ ಆರಾಮ್ ಬಿಡಿ ತಿನ್ಲಿಕ್ಕೆ ಸಾಲಂಗಿಲ್ಲ. ಏನು ಮನಿ ಸಂಸಾರ ಏನ್ ಮಾಡ್ತಿರೋ ನಿಮ್ಮ ಶಟಿಲಿ ನಿಮ್ಮದು ನೋಡಲ್ಲ ಖರೇನಿ.
ಹಾ, ಬಾ ಶಾಣೆದಿ ಹೋಗ್.
ಬೆಟ್ಟ ನೀನ ನೀರ್ ಬೇಡಿ ನೋಡಲ್ಲ ಖರೇನಿ.
ದೋಸ್ತ, ಈ ಹೆಣ್ಮಕ್ಳ ಅದಾರಲ್ಲ ಹೆಣ್ಮಕ್ಳ, ನಾವು ತಿಂಗಳ 20,000 ರೂಪಾಯಿ ದುಡ್ದು 18,000 ರೂಪಾಯಿ ತಂದ್ ಇವ್ರ ಕೈಯಾಗ ಕೊಟ್ರ ನಮ್ ಮಾತು ಕೇಳುದಿಲ್ಲ. ಇನ್ನು ಅಂತದ್ರಾಗ
ಸರ್ಕಾರದವ್ರ ಹಾಕು 2,000 ರೂಪಾಯಿಕ ಸರ್ಕಾರದವ್ರ ಮಾತು ಕೇಳ್ಯಾರ ಇವ್ರು.
ಬದನಿಕಾಯಿ.
ಬದನಿಕಾಯಿ.
ನನ್ನ ಕಡೆ ಏನ್ರ ಜರ ಕರ್ತ ರೊಕ್ಕ ಇದ್ದು ಅಂದ್ರ ನಿನ್ನ ಮನ್ಯಾಗ ಹೊಕ್ಕ ನೀನು ಹೊತ್ಕೊಂಡು ಹೋಗ್ತೀನಿ.
ನಿನ್ ಕಡೆ ರೊಕ್ಕ ಇರ್ತಿದ್ದು ಅಂದ್ರೆ ನಾನ ಮನ್ಯಾಗಿಂದ ಓಡಿ ಬರ್ತೀನಿ.
ಅಣ್ಣ ಸ್ವಲ್ಪ ಫೋನ್ ಕೊಡ್ತೇನಣ್ಣ, ನನ್ನ ಫೋನ್ ಸ್ವಿಚ್ ಆಫ್ ಆಗ್ಯದ, ಒಂದ್ ಫೋನ್ ಹಚ್ಕೊಡ್ತೇನಣ್ಣ. ಅಣ್ಣ ನಮ್ಮ ಹುಡುಗಿ ಫೋನ್ ಹಚ್ಚಾಕತ್ತೀನಿ, ಆಕಿನ ಗಂಡ ಏನೋ ಹೊರ ಏನಂತ ಅದ್ರ ಸಲ ಫೋನ್ ಹಚ್ಚಾಯ್ತು.
ಹೌದಾ, ತಗೋತ.
ಅಣ್ಣ ಏನಣ್ಣ ಮೊದ್ಲೇ ಸೇವ್ ಐತಲ್ಲ ವೈಫ್.
ಅಣ್ಣ, ಒಂದ್ ಹುಡುಗಿ ರೆಡಿಯಾಗಿ ಫಂಕ್ಷನ್ ಹೊಂಟಿದ್ಲು. ಅವ್ರ ಅಪ್ಪಾಗ ಡೈಲಿ ಹೋಗಿ ಬರ್ತೀನಿ ಪಪ್ಪ ಅನ್ನಕ್ಕಿ ಅವತ್ತು ಹೋಗಿ ಬರ್ತೀನಿ ಡ್ಯಾಡಿ ಅಂದ್ಳು. ಯಾಕೆ ಹೇಳು?
ನನಗೆ ಗೊತ್ತಿಲ್ಲ.
ಪಪ್ಪ ಅಂದ್ರ ಲಿಪ್ಸ್ಟಿಕ್ ಹಾಳಾತದಲ್ಲ ಅದಕ್ಕೆ.
ಎದ್ದು ಹೋತೇನೆ ಚಪ್ಪಲ್ ತೊಳಿ.
ಇದ ಲಾಸ್ಟ್ ಟೈಮ್ ನೋಡ, ಇನ್ನೊಂದ್ಸತಿ ಕುಡ್ದಂದ್ರ ನಾ ವಾಪಸ್ ಹೋಗ್ಬಿಡ್ತೀನಿ ಅಷ್ಟ.
ಇಲ್ ತಗೋರ ದೀಪ, ಕುಡಿಯಂಗಿಲ್ಲ ದೀಪ. ದೀಪಾವಳಿಗೆ ಒಂದ ಸಲ ಕುಡಿತೀನ ದೀಪ.
ದೀಪಾವಳಿಗೆ ಅಷ್ಟ ಕುಡಿಬೇಕ್ ಮತ್ತ. ಮನ್ಯಾಗ ಏನಾರ ದಿವ್ಸ ಕುಡ್ದು ಬಂದಿ ನಿನ್ ಫೋಟೋ ಮುಂದೆ ದೀಪ ಹಚ್ಬಿಡ್ತೀನಿ.
ದೀಪ ಹಸ್ತಿ?
ಹಾ.
ಹಂಗಂದ್ರ ದೀಪ ಇವತ್ತು ಒಂದೇ ದಿನ ಕುಡಿತೀನ ದೀಪ. ದೀಪ ಪ್ಲೀಸ್, ದೀಪ.
ನಿಂದ್ ಇದಾತ್ ಹೋಗ.
ಪ್ಲೀಸ್ ದೀಪ.
ಇದಾತ್ ಹೋಗ್ ನೀನ್. ಹೋಗ್ತೀನಿ ನಾನ್ ನಮ್ಮೂರಿಗೆ.
ನಿಂಡ್ರ.
ತಾಯತ ಕಟ್ಟಿದರೆ ದೆವ್ವ ಓಡಿ ಹೋಗುತ್ತದೆ.
ತಾಳಿ ಕಟ್ಟಿದರೆ ದೆವ್ವ ಓಡಿ ಬರುತ್ತದೆ.
ನಾ ಹೇಳಕತ್ತಿಲ್ಲ ಹಂಗ, ಪೇಪರ್ದಾಗ ಬಂದೈತೆ.
ಮದುವೆ ಆಗು ಇನ್ನ ಎಷ್ಟು ದಿನ ತಿಂಗೆ ಇರವ, ಏನಣ್ಣ ಟೈಮ್ ಕೂಡಿ ಬಂದಿಲ್ಲ.
ಅರೇ ಮದ್ವೆ ವಯಸ್ಸರ ಆಗ್ಬೇಕಿಲ್ಲ, ಇನ್ನ ಸಾಧನೆ ಮಾಡ್ಬೇಕು, ನನ್ನ ಕಾಲ್ ಮ್ಯಾ ನಾನು ನಿಂದಿರ್ಬೇಕು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರ.
ಏ ತಮ್ಮ, ರೋಡಿನ ಮ್ಯಾಗ ನಿಂತು ಹುಚ್ಚ ಯಾಕತ್ತಿ? ನಮ್ ಕಡೆ ಹಿಂಗೇನಾದ್ರ ಹುಚ್ಚು ಒಯ್ದ್ರ ಪೊಲೀಸರು ಹಿಡ್ಕಂತಾರ.
ಅಣ್ಣ ಇಲ್ಲಿ ಹಂಗಿಲ್ಲ, ನಾವೇ ಹಿಡ್ಕೋಬೇಕು. ಹೌದಣ್ಣ.
ಏನಾತ್ ಮಲ್ಲು?
ಏನಿಲ್ಲ ಮಲ್ಲಿ, ನೆಗಡಿ ಕೆಮ್ಮ ಕಪ ಐತಿ. ನಿನಗೇನಾಗೈತ್ ಮಲ್ಲಿ?
ಬಿದ್ನೆ.
ಬಿದ್ದಿ ಬಿದ್ದಾಳಂತೆ.
ಎದ್ರ ಬಿದ್ಲಿ ಕೇಳ?
ಎಲ್ಲಿ ಬಿದ್ದಿ ಮಲ್ಲಿ?
ನಿನ್ನ ಪ್ರೀತಿಯಾಗ.
ದೇವರಿಗೆ ಹಾಕಿ ಸುತ್ತ ನಂಗ ನಿನ್ನ ಪ್ರೀತಿಯಾಗ ಗೆಳತಿ ನಾನು ಹೋಗಿ.